ಎಲ್ರಿಗೂ ನಮಸ್ಕಾರ. ನಾವಿವತ್ತು ಪೂರ್ಣಿಮಾ ಹೋಮ್ ವರ್ಲ್ಡ್ ಬಂದಿದೀವಿ. ಇಲ್ಲಿ ಮನೆಗೆ ಎಲ್ಲಾ ತರನು ಹೋಮ್ ಅಪ್ಲಿಯನ್ಸ್ ಸಿಗುತ್ತೆ. ಏನೇನ್ ಸಿಗುತ್ತೆ, ಯಾವ ತರ ಇದೆ ಅಂತ ನಾನು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ ಅಲ್ಲಿ, ಬನ್ನಿ.
ಇಲ್ಲಿ ಎಲ್ಲ ಥರನೂ ಬ್ರ್ಯಾಂಡ್ ಟಿವಿನೂ ಸಿಗುತ್ತೆ. ಆಮೇಲೆ ಎಲ್ಲ ಥರನೂ ಸೈಜ್ ಸಿಗುತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ, ಯಾವ ಟಿವಿ ಬೇಕೋ ಅದನ್ನು ತರಿಸ್ಕೊಡ್ತಾರೆ. ಆಮೇಲೆ ಇಲ್ಲಿ ಸೋಫಾನು ಸಿಗುತ್ತೆ. ವುಡನ್ ಸೋಫಾನು ಇದೆ, ವಿತ್ ಕುಷನ್ ಇರೋದೂ ಇದೆ. ಸಿಂಗಲ್ ಡೋರ್ ಫ್ರಿಜ್ಜು, ಓವನ್ನು, ಅಕ್ವಾಗಾರ್ಡು ಎಲ್ಲನೂ ಇದೆ. ಆಮೇಲೆ ನಿಮ್ಗೆ ಇಲ್ಲಿ ವುಡ್ ಐಟಮಲ್ಲಿ ಏನು ಬೇಕೋ, ಮಂಚ ಆಗಲಿ, ಟೇಬಲ್ ಆಗಲಿ, ಸೋಫಾ ಆಗಲಿ, ಚೇರ್ ಆಗಲಿ, ಈ ಥರ ಡ್ರೆಸ್ಸಿಂಗ್ ಟೇಬಲ್ ಎಲ್ಲಿ ಪ್ರತಿಯೊಂದೂ ಇದೆ. ಇದು ನೋಡಿ, ಡ್ರೆಸ್ಸಿಂಗ್ ಟೇಬಲ್ ಡಬಲ್ ಡೋರು. ಆಮೇಲೆ ಇಲ್ಲಿ ಬೆಡ್ಡೂ ಸಿಗುತ್ತೆ. ನಿಮಗೆ ಮಂಚ ಯಾವ ಸೈಜ್ ಇದೋ ಆ ಸೈಜು, ಆಮೇಲೆ ಎಷ್ಟು ಇಂಚ್ ಬೇಕೋ ಅಷ್ಟು ಇಂಚಲ್ಲೂ ಸಿಗುತ್ತೆ. ವಾಷಿಂಗ್ ಮಿಷಿನು ಅಷ್ಟೇ, ಇದು ಎಲ್ಲ ಬ್ರ್ಯಾಂಡೂ ಇದೆ. ಆಮೇಲೆ ನಿಮಗೆ ಕೆಜಿ ಎಷ್ಟು ಕೆಜಿದು ಬೇಕೋ ಎಲ್ಲ ಥರನೂ ಇಲ್ಲಿದೆ. ಆಮೇಲೆ ಬೀರುನು ಅಷ್ಟೇ, ಇಲ್ಲಿ ಡಬಲ್ ಡೋರು, ಸಿಂಗಲ್ ಡೋರ್ ಅದು ಇದೆ. ಇಲ್ಲಿ ಗೀಝರೂ ಇದೆ. ಅದು ಅಷ್ಟೇ, ನಿಮ್ಗೆ ಎಲ್ಲ ಥರ ಕಂಪ್ನಿದು ಸಿಗುತ್ತೆ. ಎಷ್ಟು ಲೀಟ್ರದ್ದು ಬೇಕೋ ಅಷ್ಟು ಲೀಟ್ರದ್ದು ಇದೆ. ಆಮೇಲೆ gas stove, mixie, iron box, ಪ್ರತಿಯೊಂದು ಎಲೆಕ್ಟ್ರಿಕ್ ಐಟಮ್ ಏನಿದೆ, ಮನೆಗೆ ಏನೇನು ಬೇಕೋ ಪ್ರತಿಯೊಂದು ವಸ್ತುನೂ ಇಲ್ಲಿದೆ. ಆಮೇಲೆ ಫ್ರಿಜ್ಜು ಅಷ್ಟೇ, ಸಿಂಗಲ್ ಡೋರು, ಡಬಲ್ ಡೋರು, ಈ ಥರ ತ್ರಿಬಲ್ ಡೋರು ಎಲ್ಲ ಥರನೂ ಇದೆ. ಇದು ಅಷ್ಟೇ, ಎಲ್ಲ ಕಂಪ್ನಿಲೂ ಇದೆ. ಯಾವ ಸೈಜ್ ಬೇಕೋ, ನಿಮ್ಗೆ ಎಷ್ಟು ಲೀಟ್ರದ್ದು ಬೇಕೋ ಅದ್ರ ಮೇಲೆ ಸಿಗುತ್ತೆ. ಆಮೇಲೆ ಇಲ್ಲಿ ಝೀರೋ ಡೌನ್ ಪೇಮೆಂಟಿಗೆ ಮಾಡ್ತಾರೆ. ಆಮೇಲೆ ಇದು ಪ್ರೊಸೆಸಿಂಗ್ ಫೀಸ್ ಮಾತ್ರ ಕಟ್ಟಿಸ್ಕೊತಾರೆ. ಫ್ರೀ ಅಂದ್ಬಿಟ್ಟು ಝೀರೋ ಡೌನ್ ಪೇಮೆಂಟು ಅಂತ ಆ ಥರ ಏನೂ ಇಲ್ಲಿಲ್ಲ, ಇರೋದೇ ನಾನು ಹೇಳ್ತಾ ಇದ್ದೀನಿ. ಪ್ರೊಸೆಸಿಂಗ್ ಫೀಸ್ ನೀವು ಕಟ್ಟಲೇಬೇಕಾಗುತ್ತೆ. ಆಮೇಲೆ ಇಲ್ಲಿ ಚೈನ್ ಲಿಂಕ್ ಥರ ಇದೆ. ಇವಾಗ ನಾವೇನಾದ್ರು ಹೋಗಿ ಒಂದು ಫ್ರಿಜ್ ತೊಗೊಂಬರ್ತೀವಿ ಅಂದರೆ ಅದಕ್ಕೊಂದು ಗಿಫ್ಟ್ ಕೊಡ್ತಾರೆ. ನೀವು ಇನ್ನೊಬ್ರನ್ನ ಕರ್ಕೊಂಡು ಹೋಗ್ತೀವಿ ಅಂದರೆ ಅವ್ರಿಗೂ ಕೊಡ್ತಾರೆ, ನಿಮಗೂ ಕೊಡ್ತಾರೆ. ಆ ಥರ ಚೈನ್ ಲಿಂಕ್ ಇಲ್ಲಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಬೇರೆ ನೀವು ಯಾವುದೇ ಅಂಗಡಿಗೆ ಹೋದರೂ ಆ ಥರ ಇರಲ್ಲ. ನಾವೇನು ತೊಗೊತೀವೋ ಅದಕ್ಕೆ ಮಾತ್ರ ಆಫರ್ ಇರುತ್ತೆ, ಕರ್ಕೊಂಡು ಹೋದವ್ರಿಗೇನು ಆಫರ್ ಕೊಡಲ್ಲ. ಅದೇ ಇಲ್ಲ, ಆ ಥರ ಆಫರ್ ಇದೆ. ಮೊಬೈಲೂ ಇದೆ. ಇವಾಗ ಈ ಅಂಗಡಿ ಬಗ್ಗೆನ ಇಲ್ಲಿ ಅನಿತಾ ಅಂತ ಇದ್ದಾರೆ, ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ ಎಲ್ಲಿ ಬರುತ್ತೆ ಏನು ಅಂತ.
Welcome to Poornima Home World. ನಮ್ದು ಬ್ರಾಂಚ್ ಬಂದ್ಬಿಟ್ಟು ಮಾದನಾಯಕನಹಳ್ಳಿಯಲ್ಲಿ ಇದೆ. ಮಾದನಾಯಕನಹಳ್ಳಿ Siddana Hosahalli Near Maramma temple ಹತ್ರ ಇದೆ. ನಮ್ಮಲ್ಲಿ ಎಲ್ಲಾ ತರದ ಹೋಮ್ ಅಪ್ಲಯನ್ಸಸ್ ಸಿಗುತ್ತೆ ನಿಮ್ಗೆ. ಹಾಗೆ ನಿಮ್ಗೆ ಇದು ಸಿಗುತ್ತೆ, ಮೊಬೈಲ್ಸ್, ಫರ್ನಿಚರ್ಸ್, ಎಲ್ಲಾ ತರ ಫರ್ನಿಚರ್ಸ್ ಸಿಗುತ್ತೆ ನಿಮ್ಗೆ. ನೆಕ್ಸ್ಟ್ ವಿತ್ ಬೆಡ್ ಕೂಡ ಸಿಗುತ್ತೆ. ಇವಾಗ ಯುಗಾದಿಗೆ ಆಫರ್ ನಡೀತಾ ಇದೆ. ಇವಾಗ ಏನ್ ಕಾಂಪ್ಲಿಮೆಂಟರಿ ಗಿಫ್ಟ್ ಮತ್ತೆ ಝೀರೋ ಡೌನ್ ಪೇಮೆಂಟ್ ಆಪ್ಷನ್ ಇದೆ. ನ್ಯೂ ಕಸ್ಟಮರ್ಸ್ ಗೆ ಬಂದ್ಬಿಟ್ಟು ಡಾಕ್ಯುಮೆಂಟ್ಸ್ ಅವೈಲೇಬಲ್ ಇರುತ್ತೆ. ಆಧಾರ card, PAN card, passbook, ATM card ತರ್ಬೇಕಾಗತ್ತೆ. ಜೊತೆಗೆ ಬಂದ್ಬಿಟ್ಟು ನಿಮ್ದು ಲೋಕಲ್ ಅಡ್ರೆಸ್ ಪ್ರೂಫ್ ಇರ್ಬೇಕು. ಅಡ್ರೆಸ್ ಪ್ರೂಫ್ ಅಂದ್ರೆ ಗ್ಯಾಸ್ ಬಿಲ್ ಆದ್ರೂ ಆಗ್ಬೋದು, ಮನೆ ಅಗ್ರಿಮೆಂಟ್ ಆದ್ರೂ ಆಗ್ಬೋದು, ತಗೊಂಡ್ ಬರ್ಬೇಕಾಗತ್ತೆ. ಹಾಗೆ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ಗೆ ಬಂದ್ಬಿಟ್ಟು ಝೀರೋ ಡೌನ್ ಪೇಮೆಂಟ್ ಅವೈಲೇಬಲ್ ಇರುತ್ತೆ, ವಿತ್ ಆಫರ್ಸ್ ಕೂಡ ಇರುತ್ತೆ ನಿಮ್ಗೆ. ಒನ್ ಟೈಮ್ ಬಂದ್ಬಿಟ್ಟು ನಮ್ ಶೋರೂಮ್ಗೆ ಬಂದ್ಬಿಟ್ಟು ವಿಸಿಟ್ ಮಾಡಿ. ಎಲ್ಲಾ ತರದ ಹೋಮ್ ಅಪ್ಲಯನ್ಸಸ್ ಸಿಗುತ್ತೆ ನಿಮ್ಗೆ. ಆಫರ್ ಕೂಡ ಅವೈಲೇಬಲ್ ಇರುತ್ತೆ. ಒನ್ ಟೈಮ್ ವಿಸಿಟ್ ಮಾಡಿ ಬಂದ್ಬಿಟ್ಟು. Thank you.
ಇಲ್ಲಿ ಮೊಬೈಲು ಅಷ್ಟೇ ಎಲ್ಲ ಥರನೂ ಮೊಬೈಲ್ ಇದೆ. ನಾವು ಇಲ್ಲೊಂದು ಮೊಬೈಲ್ ತೊಗೊಬೇಕಾಯ್ತು. ಯಾಕಪ್ಪ ಅಂದರೆ ನಮ್ಮ ಅಮ್ಮನ ಫೋನಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಮಾಡೋಕ್ಕೋಗಿ ಯಾಕೋ ಫೋನೇ ಆನ್ ಆಗಲಿಲ್ಲ. ಅದಕ್ಕೋಸ್ಕರ ಮೊಬೈಲ್ ತೊಗೊಳಕ್ಕೆ ಬಂದೆ. ಇಲ್ಲಿ ನಾವು ಓಪೋ ಮೊಬೈಲ್ ತೊಗೊಂಡು ಹಾಗೆ ಇದು ಒಂದು ಬ್ಲಾಗ್ ಆಗುತ್ತೆ ಅಂತ ಇಲ್ಲೂ ಒಂದು ಬ್ಲಾಗ್ ಮಾಡಿಕೊಂಡೆ. ಇದು ಯಾವುದೇ ರೀತಿಯೂ ಪ್ರಮೋಷನ್ ವಿಡಿಯೋ ಅಲ್ಲ, ನಾನೇ ಮಾಡ್ಕೊತೀನಿ, ಇದು ಒಂದು ವ್ಲಾಗ್ ಆಗುತ್ತೆ ಅಂತ. ಇದನ್ನು ಮೊಬೈಲ್ ತೊಗೊಂಡು ಓಪೋದು. ಆಮೇಲೆ ಇವಾಗ ನಾನು ಹೇಳಿದ್ನಲ್ಲ, ಬೇರೆ ಅಂಗಡಿಗಳಲ್ಲಿ ನೀವು ಎಲ್ಲೇ ಹೋದರೂ ಆಫರ್ ಇಲ್ಲ, ಅದು ಇಲ್ಲಿ ಮಾತ್ರ ನೋಡಿ ಆ ಥರ ಆಫರ್ ಇದೆ. ನೀವು ಯಾರನ್ನಾರು ಕರ್ಕೊಂಡೋಗ್ರಿ, ಈ ಥರ ನಿಮಗೇನು ಚೈನ್ ಲಿಂಕ್ ಥರ ಆಫರ್ ಸಿಗ್ತಾ ಇರುತ್ತೆ. ಆಮೇಲೆ ನಾವು ನಮ್ಮ ಮನೆಗಾಗಲಿ ಅಮ್ಮ ಮನೆಗಾಗಲಿ ನಮ್ಮ ಫ್ರೆಂಡ್ ಸರ್ಕಲನ್ನು ಅಷ್ಟೇ ಎಲ್ಲ ನಾವು ಇಲ್ಲೇ ನಾನು ಕೊಡಿಸಿರೋದು ಅವ್ರಿಗೆಲ್ಲನೂ. ತುಂಬಾ ಇಲ್ಲಿ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಮ್ಮ ಮನೆಗೆ ತೊಗೊಂಡು ನಾನು 5 ವರ್ಷ ಆಯಿತು, ಅಮ್ಮ ಮನೆಗೆ ತೊಗೊಂಡು 10 ವರ್ಷ ಆಯಿತು. ಕ್ವಾಲಿಟಿ ಮುಖ್ಯ ಅಲ್ವಾ, ನಾವು ಯಾವುದಕ್ಕೆ ಒಂದು ಬಂಡವಾಳ ಹಾಕ್ತೀವಿ ಅಂದರೆ ನಾವು ಅದು ಹಾಕಿರೋ ತೊಗೊಂಡಾಗ ಒಂದು 5-10 ವರ್ಷ ಆದರೂ ನಮ್ಮ ಬಾಳಿಕೆ ಬರಬೇಕಲ್ವ, ಅದಕ್ಕೋಸ್ಕರ ಇಲ್ಲಿ ಚೆನ್ನಾಗಿದೆ ಐಟಮ್ ಎಲ್ಲ. ಅದಕ್ಕೋಸ್ಕರ ನಾನು ಬ್ಲಾಗ್ ಇದು ಮಾಡಿದ್ದು. ನೋಡಿ, ನಾವು ಈಗ ಓಪೋ ಮೊಬೈಲ್ ತೊಗೊಂಡು. ಆಮೇಲೆ ಪ್ರೈಸು ಅಷ್ಟೇ ಇಲ್ಲಿ ತುಂಬಾ ಕಮ್ಮಿಗೂ ಹಾಕ್ಕೊಡ್ತಾರೆ. ಪ್ರೊಸೆಸಿಂಗ್ ಫೀಸೂ ಅಷ್ಟೇ ಕಮ್ಮಿಗೆ ಮಾಡಿಕೊಡ್ತಾರೆ, ಅದಕ್ಕೂ ಏನು ಜಾಸ್ತಿ ತೊಗೊಳಲ್ಲ. ನೀವು ಎಷ್ಟ್ರ ಮೇಲೆ ತೊಗೊತೀರೋ ಅದ್ರ ಮೇಲೆ ಕಮ್ಮಿ ಪರ್ಸೆಂಟೇಜ್ ಮಾಡಿಕೊಡ್ತಾರೆ. ಆಮೇಲೆ ಝೀರೋ ಡೌನ್ ಪೇಮೆಂಟ್ಗೂ ಮಾಡಿಕೊಡ್ತಾರೆ. ಆಮೇಲೆ ನಿಮಗೆ ಲೋನ್ ಆಗಲಿಲ್ಲ ಅಂದ್ರೂ ಅದು ಲೋನ್ ಆಗೋ ರೀತಿಯೂ ಮಾಡಿಕೊಡ್ತಾರೆ. ನೀವು ಬರೇ ಕೈಲಂತೂ ಅವ್ರು ವಾಪಸ್ ಕಳ್ಸೋದೇನೇ ಇಲ್ಲ. ಇವತ್ತಿನ ವ್ಲಾಗ್ ಇದಾಯಿತು. ಇವಾಗ ನಾವಿಲ್ಲಿ ಮೊಬೈಲ್ ತೊಗೊಂಡು ಈಗ ನಾವು KFCಗೆ ಹೋಗ್ತಾಯಿದ್ದೀವಿ. ಆ ವಿಡಿಯೋನು ಇದರಲ್ಲೇ ಕಂಟಿನ್ಯೂ ಆಗುತ್ತೆ. ಇದು ಆದಷ್ಟು ಯಾರಾದ್ರು ತೊಗೊಬೇಕು ಅಂದರೆ ಇಲ್ಲಿಗೆ ಬಂದು ಹೋಗಿ ಅಂತ ಹೇಳ್ತೀನಿ. ಇವಾಗ ನಾವು ಮೊಬೈಲೆಲ್ಲ ತೊಗೊಂಡು ಈಗ ನಾವು ಜಾಲಹಳ್ಳಿ ಕ್ರಾಸಿಗೆ ಬಂದು KFCಗೆ. ನಮ್ಮ ನೆಲಮಂಗ್ಲದಲ್ಲಿ KFC ಇನ್ನೂ ಆಗಿಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಬಂದು ವೆಡ್ನೆಸ್ಡೇ ಆಫರ್ ಇರುತ್ತಲ್ಲ, ಅದಕ್ಕೋಸ್ಕರ ಬಂದು ನಾವು ಬಂದಾಗ ಆಗಲೇ 8:30 ಆಗಿತ್ತು. ನಾವು ಆರ್ಡ್ರ್ ಕೊಡ್ತೀವಲ್ಲ ನೋಡಿ, ಅದು ಮಿಷಿನ್ ಆಫ್ ಆಗಿತ್ತು. ನಾನು ಹೇಳ್ದೆ ಬರೋಕ್ಕಿಂತ ಮುಂಚೆನೇ ಅದು ಆಫ್ ಆಗಿದೆ, ಆರ್ಡ್ರ್ ತೊಗೊತಾರೋ ಇಲ್ವೋ ಅಂತ, ಇಲ್ಲ ಇದೆ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾವು ಅಲ್ಲಿ 799 ಒಂದಿತ್ತು, 420 ಒಂದಿತ್ತು. ನಾವು ಮೂವರೇ ತಿನ್ನೋದಿದ್ದಿದ್ದು, ನಾನು, ನಮ್ಮ ಶಿವು, ನಮ್ಮ ದೇವು ಮೂವರು ಬಂದಿದ್ದು. ನಮ್ಮ ಕಾವ್ಯ ತಿನ್ನಂಗಿರಲಿಲ್ಲ, ಅವಳು ರಾಯರದ್ದೇನೋ ಪೂಜೆ ಇಟ್ಕೊಂಡಿದ್ಲು. ಅವಳು ನಮ್ಮ ಜೊತೆ ಸುಮ್ಮನೆ ಬಂದಳು, ಮೊಬೈಲ್ ತೊಗೊಂಡು ಇಲ್ಲಿಗೆ ಹೋಗೋಣ ಅಂತ ಇಲ್ಲಿಗೆ ಬಂದು ಸರಿ ಅಂದ್ಬಿಟ್ಟು ಅದನ್ನು ಆರ್ಡ್ರ್ ಕೊಟ್ಟು ಆಯಿತು ಅಂತ ಅಂದರು. ಆಮೇಲೆ ಏನೇನು ಬೇಕು ಅಂತ ಅದನ್ನೆಲ್ಲ ನೋಡ್ತಾಯಿದ್ದೆ. ಏನೇನು ಆಫರ್ ಇದೆ ಅಂತ ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ. ನೋಡಿ, 248 ಇದೆ, 149 ಇದೆ, 779. ಅದು ಬುಧವಾರದ ವೆಡ್ನೆಸ್ಡೇ ಆಫರು 779ದು. ಆಮೇಲೆ ನಾವು ಅಷ್ಟೊಂದು ಜಾಸ್ತಿ ತಿನ್ನೋಕ್ಕಾಗಲ್ಲ, ಇರೋದೇ ಮೂವರು ಅಂದ್ಬಿಟ್ಟು 420 ತೊಗೊಂಡು ಸರಿ ನಾವೆಲ್ಲ ನೋಡ್ಕೊಂಡು ಖುಷಿಯಾಗಿದ್ದು, ಆರ್ಡ್ರು ಬಿಡು, ಜಾಸ್ತಿ ದಿವಸ ಆಮೇಲೆ KFCಗೆ ಬಂದಿದ್ದೀವಲ್ಲ ಅಂದ್ಬಿಟ್ಟು. ಅವ್ರು ನೋಡಿದ್ರೆ ಆರ್ಡ್ರ್ ಇಲ್ಲ ಕ್ಯಾನ್ಸಲು ಅಂತ ಅಂದ್ಬಿಡೋಣ. ನನಗಂತೂ ಅಳುನೇ ಬರೋಂಗಾಗೋಯ್ತು. ನೆಲಮಂಗ್ಲದಿಂದ ಬಂದಿದ್ದೀವಿ ಇಲ್ಲಿವರೆಗೂ, ಇವಾಗ ಆರ್ಡ್ರ್ ಇಲ್ವಾ ಸರ್, ಇಲ್ಲೆಲ್ಲಿದೆ KFC ಕೇಳ್ರಿ ಹೋಗೋಣ ಅಂತ ಇದ್ದೀನಿ. ಅವ್ರಿಲ್ಲ ಇರಿ ಮೇಡಮ್ ಅವರೇ, ಸ್ವಲ್ಪ ವೆಯ್ಟ್ ಮಾಡಿ, ಆರ್ಡ್ರ್ ಇರೋರ್ದೆಲ್ಲ ಕೊಟ್ಬಿಟ್ಟು ನೋಡೋಣ, ಆಮೇಲೆ ಹೇಳ್ತೀನಿ. ನಮ್ಮ ಕಾವ್ಯ ಸಮಾಧಾನ ಮಾಡ್ತಾಳೆ, ಸುಮ್ಮನೆ ಇರು ಸುಮ್ಮನೆ ಇರು ಅಂತ. ಸರಿ ಆಯಿತು ಅಂದ್ಬಿಟ್ಟು ಹೆಂಗೋ ಪಾಪ ಅವ್ರು ಆರ್ಡ್ರು ತೊಗೊಂಡ್ರು. ನಾವು ಹೇಳಿದ್ಮೇಲೆ ನೆಲಮಂಗ್ಲದಿಂದ ಬಂದಿದ್ದೀವಿ ಸರ್, ನೀವು ತೊಗೊಂಡ್ಲೇಬೇಕು ಅಂದಿದ್ದಕ್ಕೆ ಹಂಗೆ ಆರ್ಡ್ರು ತೊಗೊಂಡ್ರು. ನನಗೊಂಚೂರು ಖುಷಿ ಆಯಿತು. ಸರಿ ಅಂದ್ಬಿಟ್ಟು ಇವಾಗ ಮೇಲಕ್ಕೆ ಹೋಗ್ತಾಯಿದ್ದೀವಿ.
ಆರ್ಡ್ರ್ ಹೆಂಗೋ ಬಂತು, ನನಗಂತೂ ನಿಜ ಖುಷಿನೇ ಆಯಿತು. ಕ್ಯಾನ್ಸಲ್ ಆಗಿದ್ದಿದ್ರೆ ಅಳು ಬರೋಷ್ಟು ನನಗೆ ಆಗೋಗಿತ್ತು, KFC ತಿಂದಿಲ್ಲ ಇವತ್ತು ಅಂದ್ಬಿಟ್ಟು. ಇವತ್ತು ಮೇಲಕ್ಕೆ ನೋಡಿ ತೊಗೊಂಡೆಲ್ಲ ಇವತ್ತು ಕುತ್ಕೊಂಡು ತಿಂತಾಯಿದ್ದೀವಿ. ಇವತ್ತಿನ ವ್ಲಾಗ್ ಇದಾಯಿತು. ಆದಷ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಎಲ್ಲರಿಗೂ, ನಮಸ್ಕಾರ.